ರಾಜಕೀಯದವರು ಮಾಡಿದ ಎಲ್ಲ ಸಿಡಿಗಳೆಲ್ಲ ಫೇಕ್. ರಾಜಕೀಯದವರು, ಬಿಜೆಪಿ ಅವನು, ಕಾಂಗ್ರೆಸ್ನವನು, ಜೆ ಡಿ ಎಸ್ನವನು, ಕಮ್ಯುನಿಸ್ಟ್ನವನು, ಎಸ್ ಡಿ ಪಿ, ಯಾರು ಬೇಕಾದ್ರೆ ಸರಿ, ನಮ್ಗೇನು ಎನ್ಕೌಂಟರ್ ಮಾಡಬೇಕು, ದೇಶಕ್ಕೆ ಕರ್ಕೊಂಡು ಬರೋದು, ತನಿಖೆ ಮಾಡೋದಲ್ಲ.
Prajwal Revanna ಅವರ ಕಾಮಕಾಂಡದ ಕುರಿತು ಸೌಜನ್ಯ ಪರ ಹೋರಾಟಗಾರರಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಎಸ್ ಐ ಟಿ ತನಿಖೆ ಮಾಡಿ ತನಿಖೆ ಮಾಡಿ ಕೂತ್ಕೊಳ್ಳದೇರಿ, ಅವರನ್ನ ವಿದೇಶದಲ್ಲಿ ಎಲ್ಲಿದ್ದಾರೆ ಅಲ್ಲಿಂದ ಹೆಡೆಮುರಿ ಕಟ್ಟಿ ತಂದು ಭಾರತದಲ್ಲಿ ತನಿಖೆ ನಡೆಸಿ ಅನ್ನುವಂತಹ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. Janatha Agent ನ ಈ ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷವಾದಂತಹ ಒಂದು ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, Janatha Agent ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ. ಸ್ನೇಹಿತರೆ, ನಿನ್ನೆ ದಿನ ಗಿರೀಶ್ ಮಟ್ಟಣ್ಣವರ ಒಂದು ಫೇಸ್ಬುಕ್ ವಾಲ್ ನಲ್ಲಿ ಬಂದಂತಹ ಒಂದು ಸ್ಕ್ರಿಪ್ಟ್ ಅನ್ನ ನಿಮ್ಮ ಮುಂದೆ ತಂದಿದ್ದೆ. ಬಹಳಷ್ಟು ಒಳ್ಳೆಯ ಸ್ಪಂದನೆ ಲಭಿಸಿತ್ತು. ಆ ಒಂದು ಸ್ಕ್ರಿಪ್ಟ್ ಬರೆದ ಯಾರೇ ಆಗಿದ್ರು ಈ ಒಂದು ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನೀವು ಕಮೆಂಟ್ ಮಾಡಿ. ಮಾತ್ರವಲ್ಲ, ಆ ಒಂದು ಸ್ಕ್ರಿಪ್ಟ್ಗೆ ದೊಡ್ಡ ಸೆಲ್ಯೂಟ್. ಯಾಕಂತಂದ್ರೆ ಬಹಳಷ್ಟು ಅಂದ್ರೆ ಸೌಜನ್ಯ ವಿಚಾರವನ್ನ ಮತ್ತೆ ಈ ಒಂದು ಕಾಮಕಾಂಡವನ್ನ ಒಂದು ಅಂದ್ರೆ ಎರಡು ದೋಣಿಗಳಿಂದ ಒಂದು ದೋಣಿಗೆ ಸಾಗಿಸಿ ಆ ಒಂದು ದೋಣಿಯಲ್ಲಿ ಸಂಚರಿಸುವಂತಹ ಒಂದು ಪ್ರಯತ್ನಕ್ಕೆ ಮಾಡಿದ್ರು. ಮಾತ್ರವಲ್ಲ, ಬೇಷ್ ಗಿಟ್ಟಿಸಿಕೊಂಡಿದ್ರು. ಒಳ್ಳೆ ವಿಚಾರ. ಸೊ ಆದ್ರಿಂದಾಗಿ ಆ ಒಂದು ವಿಚಾರವನ್ನ ನಿನ್ನೆ ವಿಡಿಯೋದಲ್ಲಿ ಹಾಕಿದೆ. ಇವತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಏನು ಈ ಒಂದು ಕಾಮಕಾಂಡ ಏನಿದೆ ಈ ಒಂದು ವಿಚಾರವಾಗಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಸಾಮಾನ್ಯವಾಗಿ ಅಂದ್ರೆ ಒಂದು ಹೆಣ್ಣಿಗೋಸ್ಕರ ಒಂದು ಹೆಣ್ಣಿಗೋಸ್ಕರ ಸೌಜನ್ಯ ಎನ್ನುವಂತಹ ಒಂದು ಹೆಣ್ಣಿಗೋಸ್ಕರ ನಿರಂತರವಾಗಿ ಹನ್ನೆರಡು ವರ್ಷಗಳ ಹೋರಾಟ ಮಾಡ್ತಾ ಬರು ಬರ್ತಾ ಇರುವಂತಹ, ಇವಾಗ್ಲೂ ಹೋರಾಟದಲ್ಲಿ ಮುಂದುವರಿತಾ ಇರುವಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಸಾಮಾನ್ಯವಾಗಿ ಇಂತಹ ಒಂದು ಪ್ರಕರಣದಲ್ಲಿ ಪ್ರತಿಕ್ರಿಯೆ ನೀಡಲೇಬೇಕು. ಮಾತ್ರವಲ್ಲ, ನನ್ನಂತಹ ಹಲವಾರು ವ್ಯಕ್ತಿಗಳು ಈ ಒಂದು ಪ್ರತಿಕ್ರಿಯೆಗಾಗಿ ಕಾಯ್ತಾ ಇದ್ರು ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಸಮಾಜದಲ್ಲಿ ಸಾ ಸಾಮಾಜಿಕ ಕಳಕಳಿಯುಳ್ಳ ಕೆಲವೊಂದು ವ್ಯಕ್ತಿತ್ವಗಳು ಸಮಾಜಕ್ಕೆ ಅನ್ಯಾಯವಾದಾಗ ಯಾವ ರೀತಿಯಲ್ಲಿ ಪ್ರತಿಕ್ರಿಯಿಸುತ್ತೆ ಎನ್ನುವಂತಹ ಒಂದು ವಿಚಾರವನ್ನ ನೋಡೋಕೆ ಆ ಒಂದು ಫೋಕಸ್ ಮಾಡ್ತಾ ಕೆಲವೊಂದು ಮಾಧ್ಯಮಗಳು ಸುತ್ತುವರಿತಾ ಇರುತ್ತೆ. ಸಾಮಾನ್ಯವಾಗಿ ಸಾಮಾಜಿಕ ಇವತ್ತು prajwal revanna ಅವರ ಒಂದು ಹೇಳಿಕೆ ಬಂದಿರೋದು ಫೇಸ್ಬುಕ್ ಮುಖಾಂತರ. ಅದು prajwal revanna ಅವರೇ ಪೋಸ್ಟ್ ಮಾಡಿದಾರಂತ ಇನ್ನೂ ಯಾರಿಗೂ ಗೊತ್ತಿಲ್ಲ. ಆದ್ರೂ ಮಾಧ್ಯಮಗಳು ಅದನ್ನ ದೊಡ್ಡ ಮಟ್ಟದಲ್ಲಿ ಗೌಜಿ ಮಾಡ್ತಾ ಇದೆ. ಯಾಕಂತಂದ್ರೆ ತನಿಖೆ ತನಿಖೆ ದಾರಿಯಲ್ಲಿ ನಡೀಲಿ, ಹೊರದೇಶದಲ್ಲಿದ್ದೇನೆ, ಇವೆಲ್ಲವೂ ಸುಳ್ಳು ಎನ್ನುವಂತ ಒಂದು ರೀತಿಯಲ್ಲಿ ಒಂದು ನಾಲ್ಕೈದು ಪದಗುಂಚಗಳನ್ನ ಒಳಗೊಂಡ ಒಂದು ವಾಕ್ಯವನ್ನ ಮಾಡಿ ಪೋಸ್ಟ್ ಮಾಡಿದ್ರು. ಆದ್ರೆ ಒಂದು ತಿಳ್ಕೊಳ್ಳಿ, ಇಂತಹ ರಾಜಕಾರಣಿಗಳ ಸುತ್ತ ಅಡ್ಮಿನ್ಗಳಾಗಿ ನಾಲ್ಕೈದು ಜನ I T ಸೆಲ್ಗಳನ್ನೇ ಹೊಂದಿರ್ತಾರೆ. ಅವರಿಗೆ ಅಡ್ಮಿನ್ ಆಗಿ ಅವರ ಎಲ್ಲಾ ಕಾರ್ಯಗಳನ್ನ ನಿರ್ವಹಣೆ ಮಾಡುವಂತಹ ಕೆಲವೊಂದು ಅಡ್ಮಿನ್ಸ್ಗಳು ಆ ಒಂದು ಪೇಜ್ಗೆ ಖಂಡಿತವಾಗಿಯೂ ಇರುತ್ತೆ. ಸೊ ಆದ್ರಿಂದಾಗಿ ಅದನ್ನ ಒಂದೇ ಏಟಿನಲ್ಲಿ ಆ ಇವರೇ ಪ್ರತಿಕ್ರಿಯೆ ನೀಡಿದರು ಅಂತ ಹೇಳಕ್ಕೆ ಖಂಡಿತವಾಗಿ ಸಾಧ್ಯ ಇಲ್ಲ. ಇವತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಏನ್ ಹೇಳಿದ್ದಾರೆ, ನಾವು ಯಾವತ್ತು ಎಸ್ I T ತನಿಖೆ ನಡೆಸುವಾಗ ದಯವಿಟ್ಟು ಆ ಒಂದು ಅಪರಾಧಿಯನ್ನ ವಿದೇಶದಲ್ಲಿಟ್ಟು ಯಾವ ಪುರುಷಾರ್ಥಕ್ಕೋಸ್ಕರ ಈ ಒಂದು ಎಸ್ I T ತನಿಖೆ ನಡೆಯುತ್ತೆ, ಹೆಡೆಮುರಿ ಕಟ್ಟಿ ತಗೊಂಬನ್ನಿ, ನಮ್ಮ ದೇಶದಲ್ಲಿಟ್ಟು ತನಿಖೆ ಆರಂಭಿಸಿ. ಸಾಮಾನ್ಯ ಪ್ರಜೆಯನ್ನ ಯಾವ ರೀತಿಯಲ್ಲಿ ನೀವು ತನಿಖೆ ಮಾಡ್ತೀರಾ? ಪೊಲೀಸ್ನವರಿಗೆ ಗೊತ್ತಿಲ್ಲದೆ ವಿಚಾರನ. ಅದೇ ರೀತಿ ಇಂತಹ ಅಪರಾಧವನ್ನು ಮಾಡಿದ್ರೆ ಅದು ಯಾರೇ ಆಗಿರ್ಲಿ, ಮುಖ್ಯಮಂತ್ರಿ ಆಗಿರ್ಲಿ, ಪ್ರಧಾನಮಂತ್ರಿ ಆಗಿರ್ಲಿ, ಅಥವಾ ಇನ್ನಿತರ ಯಾವುದೇ ಮಂತ್ರಿಗಳೇ ಆಗಿರ್ಲಿ, ಸಂಸದನೇ ಆಗಿರ್ಲಿ, ಎಂ ಎಲ್ ಎ ಆಗಿರ್ಲಿ, ಯಾರೇ ಆದ್ರೂ ಸಾಮಾನ್ಯ ಜನರು ಯಾವ ರೀತಿಯಲ್ಲಿ ಶಿಕ್ಷೆಗೊಳಪಡ್ತಾರೆ ಅದೇ ರೀತಿ ಶಿಕ್ಷೆಯಿಂದ ಈ ಒಂದು ತನಿಖೆ ನಡಿಬೇಕು. ನಿಜವಾಗಿ ಹೇಳ್ಬೇಕಂದ್ರೆ ನೂರಕ್ಕೆ ನೂರು ಶತಮಾನ ಬಾಯಿ ಬಿಡ್ಬೇಕು ಅಂದ್ರೆ ಆಸನದಲ್ಲಿ ಕುಳ್ಳಿರಿಸಿ ಹೇಳಪ್ಪ ಮಗು, ಯಾವ್ಯಾವ ಕಥೆಗಳನ್ನ ಸೃಷ್ಟಿ ಮಾಡ್ತೀಯ, ಯಾವ ಯಾವ ಸತ್ಯಗಳನ್ನ ಹೇಳ್ತೀಯ, ಹೇಳು ಮಗು ಅಂತ ಹೇಳ್ಬಿಟ್ಟು ನೀವು ಸುತ್ತ ಕುಳಿತುಕೊಂಡು ಹೇಳಿದ್ರೆ ತನ್ನ ಕಥೆಯನ್ನ ಬಿಚ್ಚಿಡ್ತಾ ಹೋಗ್ತಾನೆ. ಆದ್ರೆ ಯಾವ ರೀತಿಯಲ್ಲಿ ಸತ್ಯವನ್ನ ಹೊರತರಬೇಕು ಅಂತ ಪೊಲೀಸ್ನವರಿಗೆ ಚೆನ್ನಾಗ್ ಗೊತ್ತಿದೆ. ಸೊ ಆ ಒಂದು ರೀತಿಯಲ್ಲಿ ತನಿಖೆ ನಡೆಸಿ, ಜನಸಾಮಾನ್ಯರಿಗೊಂದು ನ್ಯಾಯ, ದೊಡ್ಡವರಿಗೊಂದು ನ್ಯಾಯ ಅನ್ನುವಂತಹ ಒಂದು ಮಾತು ಬೇಡ. ಸೊ ಅದರಿಂದಾಗಿ ಈ ಒಂದು ವಿಚಾರವಾಗಿ ಸ್ಪಷ್ಟವಾದಂತಹ ತನಿಖೆ ಸ್ಪಷ್ಟವಾದಂತಹ ಹಾದಿಯಲ್ಲಿರ್ಲಿ. ಇನ್ನು ಯಾವ ರೀತಿಯಲ್ಲಿ ಸೆಕ್ಷನ್ ಹಾಕಿದ್ದಾರೆ, ಆ ಒಂದು ಸೆಕ್ಷನ್ ವಿಚಾರದಲ್ಲಿ ಗಿರೀಶ್ ಮಟ್ಟಣ್ಣವರ್ ಅವರು ತಕರಾರೆತ್ತಿದ್ರು. ತ್ರೀ ಸೆವೆಂಟಿ ಸಿಕ್ಸ್ ಹಾಕ್ಬೇಕಿತ್ತು, ಯಾಕೆ ಹಾಕಿಲ್ಲ ಅಂದ್ರೆ ಇವಾಗ ಹಾಕಿದ ಸೆಕ್ಷನ್ ಕಡಿಮೆ ಏನಲ್ಲ, ಆದ್ರೂ ಅವರು ಅಪರಾಧಿ ಅಂತ ಪ್ರೂವ್ ಆದ್ರೆ ಮೂರು ನಾಲ್ಕು ವರ್ಷಗಳಷ್ಟು ಕಾಲ ಮಾತ್ರ ಜೈಲಿನಲ್ಲಿ ಇರೋಕೆ ಸಾಧ್ಯ. ಅದರ ನಂತರ ದೋಷ ಮುಕ್ತರಾಗಿ ಹೊರಗಡೆ ಬರ್ತಾರೆ. ಇದು ಇಂತಹ ವ್ಯಕ್ತಿಗಳಿಗೆ ಅಂದ್ರೆ ಇವತ್ತು ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ದೇಶದಲ್ಲಿ ಸಂಚಲನ ಮೂಡಿಸಿದಂತಹ ಒಂದು ವಿಚಾರ ಇದು. ಇದು ಒಂದು ಎರಡು ಹೆಣ್ಣು ಮಕ್ಕಳ ವಿಚಾರ ಅಲ್ಲ. ಇಲ್ಲಿ ನಿರಂತರವಾಗಿ ನೀವು ನೋಡ್ತಾ ಇರ್ಬೋದು, ನಮ್ಮ ಹೋರಾಟ ಇವತ್ತು ನಡೀತಾ ಇದ್ರೆ ಅದು ಒಂದು ಹೆಣ್ಣಿಗೋಸ್ಕರ. ಒಂದು ಗ್ರಾಮದಲ್ಲಿ, ಒಂದು ಪುಟ್ಟ ಗ್ರಾಮದಲ್ಲಿ ನಿರಂತರವಾಗಿ ನೂರು, ಇನ್ನೂರು, ಮುನ್ನೂರು ಅನ್ನುವಂತಹ ಪ್ರಕರಣಗಳು ನಡೀತಾ ಇರುವಾಗ ಕೊನೆಯದಾಗಿ ಸೌಜನ್ಯ ಅನ್ನುವಂತಹ ಒಂದು ಹೆಣ್ಣು ಮಗಳು ಈ ಒಂದು ಪ್ರಕರಣಕ್ಕೆ ಬಲಿಯಾದಾಗ ಆ ಒಂದು ಪ್ರಕರಣವನ್ನ ಎತ್ತಿಕೊಂಡು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮತ್ತು ಅವರ ಒಂದು ತಂಡ ನಿರಂತರವಾಗಿ ಹೋರಾಟ ಮಾಡುತ್ತೆ. ನಿರಪರಾಧಿಯನ್ನ ಅಪರಾಧಿಯಾಗಿಸಿ ಜೈಲಿನಲ್ಲಿಟ್ಟು ಐದು ವರ್ಷಗಳ ಕಾಲ ನಿರಂತರವಾಗಿ ಶಿಕ್ಷೆಯನ್ನು ಅನುಭವಿಸುತ್ತಿದ್ದಂತಹ ಸಂತೋಷ್ ರಾವ್ ಅವರನ್ನ ಬಿಡುಗಡೆ ಮಾಡಲಾಗುತ್ತೆ.
ಸಿಬಿಐ ವಿಶೇಷ ನ್ಯಾಯಾಲಯವೇ ಅವರನ್ನ ಖುಲಾಸೆಗೊಳಿಸಿ ಆದೇಶಗೊಳಿಸುತ್ತೆ. ಆದ್ರೆ ಅಪರಾಧಿ ಯಾರು ಅನ್ನುವಂತ ಒಂದು ಕ್ವಶನ್ಗೆ ಉತ್ತರವೇ ಇಲ್ಲದೆ ಇದುವರೆಗೂ ಹೋರಾಟವನ್ನ ನಡೆಸ್ತಾನೆ ಇದ್ದಾರೆ. ಸೊ ಅದರಿಂದಾಗಿ ಜನಸಾಮಾನ್ಯರು ಯಾವತ್ತೂ ನ್ಯಾಯ ಸಿಗುತ್ತೆ ಅಂತ ಕಾಯ್ದುಕೊಂಡು ಕುಳಿತುಕೊಳ್ಬೇಡಿ. ಇದು ಕ್ರಾಂತಿಯಿಂದ ಮಾತ್ರ ನ್ಯಾಯ ಸಿಗೋಕೆ ಸಾಧ್ಯ. ಇಂತಹ ಕಚಡಗಳನ್ನ ನಿರ್ಮೂಲನೆ ಮಾಡ್ಬೇಕು ಅಂದ್ರೆ ಪ್ರತಿಭಟನೆ ಹೋರಾಟಗಳ ಮುಖಾಂತರ ಮಾತ್ರ ಸಾಧ್ಯ. ಹಾಸನ ಜಿಲ್ಲೆಯಲ್ಲಿ ಇವತ್ತು ಏನ್ ನಡೀತಾ ಇದೆ, ನಿಜವಾಗಿಯೂ ಇನ್ನೊಂದು ವಿಚಾರವನ್ನು ಹೇಳ್ಬೇಕು. ಯಾಕಂದ್ರೆ ಇಲ್ಲಿ ಎರಡೆರಡು ವಿಚಾರಗಳನ್ನ ಗಮನವಿಟ್ಟುಕೊಳ್ಬೇಕು. ಯಾಕಂತಂದ್ರೆ ಮಾಧ್ಯಮಗಳು ಕುಮಾರಸ್ವಾಮಿಯನ್ನ ಎತ್ತಿ ಮೆರೆಸಾಡ್ತಾ ಇದ್ದಾರೆ. ಆದ್ರೆ ಈ ಒಂದು ಪೆನ್ಡ್ರೈವ್ ವಿಚಾರದಲ್ಲಿ ಕುಮಾರಸ್ವಾಮಿ ಅವರ ಕೈವಾಡವು ಇದೆಯಾ ಅನ್ನೋದ ಆ ಒಂದು ಡೌಟ್ ಇವಾಗ ಕಾಡ್ತಾ ಇದೆ. ಯಾಕಂತಂದ್ರೆ ಕುಮಾರಸ್ವಾಮಿ ಪಾಕೆಟ್ ಅಲ್ಲಿದ್ದಂತಹ ಆ ಪೆನ್ ಡ್ರೈವ್ ಯಾರದು? ಇಂತಹ ಒಂದು ದೊಡ್ಡ ಪ್ರಕರಣ ಇವಾಗ ಹೊರ ಬರ್ತಾ ಇದೆ. ಮೂರು ಸಾವಿರಗಳಷ್ಟು ವಿಡಿಯೋಗಳನ್ನ ಒಂದು ಪೆನ್ ಡ್ರೈವ್ ನಲ್ಲಿ ಹಾಕಿ ಆ ಒಂದು ಪೆನ್ ಡ್ರೈವ್ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದೆ. ಆದರೆ ಕ್ವಶನ್ ಏನಪ್ಪಾ ಅಂದ್ರೆ, ಕುಮಾರಸ್ವಾಮಿ ಪಾಕೆಟ್ ಅಲ್ಲಿದ್ದಂತಹ ಪೆನ್ ಡ್ರೈವ್ ಇದೇನಾ? ಯಾಕಂತಂದ್ರೆ ಹಾಸನ ಜಿಲ್ಲೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಇದುವರೆಗೂ ಏಳಿಗೆ ಎನ್ನುವಂತಹ ಒಂದು ವಿಚಾರ ಅಲ್ಲಿ ಬಂದಿರಲಿಲ್ಲ. ಮುಖ್ಯವಾಗಿ ತಡೆಯಾಗಿದ್ದವರೇ ರೇವಣ್ಣ ಮತ್ತು ಸನ್, ಅಂದ್ರೆ ಪ್ರಜ್ವಲ್ ರೇವಣ್ಣ ಮತ್ತು ರೇವಣ್ಣ ಅವರು ಸ್ವಾಭಾವಿಕವಾಗಿ ಹಾಸನವನ್ನ ಹಿಡಿದಿಟ್ಟುಕೊಂಡಿದ್ದಂತಹ ವ್ಯಕ್ತಿಗಳು. ಸೊ ಅವರನ್ನು ಮೂಲೆ ಗುಂಪು ಮಾಡಿದ್ರೆ ತಾನು ಮತ್ತು ತನ್ನ ಮಗನಿಗೆ ಇಲ್ಲಿ ರಾಜಕೀಯ ಭವಿಷ್ಯ ಸಾಧ್ಯ ಅನ್ನುವಂತಹ ಒಂದು ಚಿಂತನೆ ಎಲ್ಲೋ ಕುಮಾರಸ್ವಾಮಿ ಅವರಿಗೆ ಬಂದಿರ್ಬೇಕು ಏನೋ. ಯಾಕಂತಂದ್ರೆ ಎಲ್ಲಾ ವಿಚಾರಗಳಲ್ಲೂ ನಾವಿಲ್ಲಿ ನಮ್ಮ ಸಂದೇಶ ಸಂದೇಹಗಳನ್ನ ವ್ಯಕ್ತಪಡಿಸಬೇಕಾಗುತ್ತೆ. ಯಾಕಂತಂದ್ರೆ ಒಂದೇ ಇಲ್ಲಿ ರಾಜಕೀಯದಲ್ಲಿ ತಂದೆ ತಾಯಿ ಮಗ ಕುಟುಂಬಸ್ಥ ಎನ್ನುವುದು ಯಾವುದೂ ಇಲ್ಲ. ಸೊ ಆದ್ರಿಂದಾಗಿ ಎಲ್ಲಾ ವಿಚಾರಗಳನ್ನ ಗಮನದಲ್ಲಿಟ್ಟು ನಾವು ಈ ಒಂದು ತನಿಖೆಗೆ ಏನು ಬೆಂಬಲವನ್ನ ನೀಡಬೇಕಾಗಿದೆ. ತನಿಖೆ ಎಲ್ಲಾ ರೀತಿಯಲ್ಲೂ ಹೋಗ್ಬೇಕಾಗಿದೆ. ಇಲ್ಲಿ ಒಂದಂತೂ ಸ್ಪಷ್ಟ, ಅಪರಾಧಿ ಸ್ಥಾನದಲ್ಲಿರುವಂತಹ ಪ್ರಜ್ವಲ್ ರೇವಣ್ಣ ನಮ್ಮ ದೇಶದ ರಾಜತಾಂತ್ರಿಕ ಪಾಸ್ಪೋರ್ಟ್ ನಲ್ಲಿ ವಿದೇಶದಲ್ಲಿದ್ದಾರೆ ಎನ್ನುವಂತ ಒಂದು ಮಾಹಿತಿ ಇದೆ. ಸೊ ಆದ್ರಿಂದಾಗಿ ಕೇಂದ್ರದ ಮೇಲೆ ಸಿದ್ದರಾಮಯ್ಯ ಅವರು ಒತ್ತಡವನ್ನು ಹಾಕಿದ್ದಾರೆ. ಅವರ ಪಾಸ್ಪೋರ್ಟ್ ಅನ್ನ ರದ್ದು ಮಾಡಬೇಕು, ಕೂಡಲೇ ಭಾರತಕ್ಕೆ ಕರೆ ತರಬೇಕು ಅನ್ನುವಂತ ಒಂದು ವಿಚಾರ. ಆದ್ರೆ ಟಿವಿ ಮಾಧ್ಯಮಗಳಲ್ಲಿ ಇವತ್ತು ಪ್ರಜ್ವಲ್ ರೇವಣ್ಣ ಅವರು ಮೇ ಹದಿನೈದರ ಒಳಗೆ ಭಾರತಕ್ಕೆ ಬರುವ ಸಾಧ್ಯತೆ ಇದೆ ಎನ್ನುವಂತಹ ಒಂದು ವಿಚಾರವನ್ನು ಸಹ ಇಲ್ಲಿ ಹೇಳ್ತಾ ಇದ್ದಾರೆ.
ಇದು ಯಾವುದು ಸ್ಪಷ್ಟವಾದಂತಹ ಒಂದು ಸಂದೇಶಗಳಲ್ಲ. ಆದ್ರೆ ಕೆಲವೊಂದು ಮಾಧ್ಯಮಗಳ ಊಹಾಪೋಹದ ಚಿಂತನೆಗಳನ್ನ ಬಿತ್ತರಿಸುವುದು, ಕೆಲವೊಂದು ಇಲ್ಲಿನ ಅವರ ತಂದೆ ಆಗಿರ್ಬೋದು ಅಥವಾ ಅವರ ಕುಟುಂಬಸ್ಥರಿಂದ ಸಿಕ್ಕಂತಹ ಬಲ್ಲ ಮೂಲಗಳಿಂದ ಸಿಕ್ಕಂತಹ ಮಾಹಿತಿಯನ್ನ ಆಧರಿಸಿ ನ್ಯೂಸ್ಗಳನ್ನ ಹಾಕ್ತಾರೆ. ಆದ್ರೆ ಒಂದೊಂದು ಸ್ಪಷ್ಟ, prajwal revanna ಅವರನ್ನ ಮಾತಾಡಿಸೋಕೋ ಕಾಂಟ್ಯಾಕ್ಟ್ ಮಾಡೋಕೋ ಯಾರಿಗೂ ಸಿಕ್ಕಿಲ್ಲ ಎನ್ನುವುದೇ ಸ್ಪಷ್ಟವಾದಂತಹ ಸಂಗತಿ. ಪ್ರಧಾನಿ ಮೋದಿ ಅವರಿಗೆ ಪತ್ರ ಬರೆದಿದ್ದಾರೆ ಅನ್ನುವಂತಹ ಒಂದು ವಿಚಾರ ಸಹ ಬರ್ತಾ ಇತ್ತು. ಆದ್ರೆ ಅಲ್ಲ ವಿಚಾರಗಳು ಹಾಗೆ ಇರ್ಲಿ. ನಿನ್ನೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಆ ಒಂದು ಪ್ರಸ್ತಾವನೆ ಏನಿದೆ, ಪ್ರತಿಕ್ರಿಯೆ ಏನಿದೆ, ನಾವು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ನಿಜವಾದ ಹಿಂದೂ ನಾಯಕ ಅಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ಅಂದ್ರೆ ಎಲ್ಲಾ ಧರ್ಮವನ್ನ, ಅಂದ್ರೆ ಎಲ್ಲೆಲ್ಲ ಅನ್ಯಾಯ ಆಗುತ್ತೆ ಆ ಅನ್ಯಾಯವನ್ನ ಮಾತ್ರ ನೋಡಿ ಒಂದು ಧರ್ಮದ ವಿರುದ್ಧ ಎತ್ತಿ ಕಟ್ಟದೆ ಎಲ್ಲಿ ತಪ್ಪು ನಡೆದಿದೋ ಆ ತಪ್ಪನ್ನು ಮಾತ್ರ ಏನು ತೆಗೆದು ಪ್ರತಿಕ್ರಿಯಿಸುವಂತಹ ಒಂದು ವ್ಯಕ್ತಿ. ಆದ್ರೆ ಕೆಲವೊಂದು ನಾಯಕರನ್ನ ನಾವು ಇಲ್ಲಿ ಗಮನಿಸ್ತಾ ಹೋಗ್ಬೋದು. ಅಲ್ಲಿ ಬರೀ ಕಪಟ ಹಿಂದುತ್ವದ ನಾಯಕರಿದ್ದಾರೆ. ಬರೀ ಅನ್ಯ ಧರ್ಮ, ಮುಸಲ್ಮಾನ್ ಧರ್ಮದಿಂದ ಏನಾದ್ರೂ ಅನ್ಯಾಯ ಆದ್ರೆ, ಅಂತಹ ವ್ಯಕ್ತಿಗಳಿಂದ ಅನ್ಯಾಯ ಆದ್ರೆ ಆ ಒಂದು ಧರ್ಮವನ್ನೇ ದೂಷಿಸುವಂತಹ ಒಂದು ಪ್ರಕ್ರಿಯೆ ನಡೀತಾ ಇರುವಾಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ತಮ್ಮಣ್ಣ ಶೆಟ್ಟಿಯವರು, ಜಯಂತ ಟಿ ಅವರು, ಪ್ರಸನ್ನ ರವಿ ಅವರು, ಗಿರೀಶ್ ಮಠಣ್ಣವರಂತಹ ನಿಷ್ಪಕ್ಷಪಾತಿಯಾದಂತಹ ನಾಯಕರುಗಳು ನಮ್ಮ ರಾಜ್ಯದಲ್ಲಿ ಬೆಳೆದು ಬರ್ತಿದ್ದಾರೆ ಅನ್ನುವುದೇ ಒಂದು ಆಶಾದಾಯಕವಾದಂತಹ ಒಂದು ಬೆಳವಣಿಗೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡೋಕೆ ಮರಿಬೇಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.